Hello everyone, welcome to Anushruthi Art Zone. ನೀವು ಎಲ್ಲ ಪಡ್ಡು ಮಾಡ್ತಾ ಇರ್ತೀರಿ ಅಲ್ವಾ? ಚೆನ್ನಾಗಿ ಎಣ್ಣೆ ಹಾಕಿ ಮಾಡಿದರೆ ಪಡ್ಡು ಕೂಡ ರುಚಿ ರುಚಿಯಾಗುತ್ತೆ. ಹಾಗೆ ಮಾಡಿದ ನಂತರ ಪಡ್ಡಿನ ಹೆಂಚು ಎಷ್ಟು ಎಣ್ಣೆ ಜಿಡ್ಡು ಉಳಿದ್ಬಿಟ್ಟಿರುತ್ತೆ ಅಲ್ವಾ? ಅದನ್ನು ಈಸಿಯಾಗಿ ಕ್ಲೀನ್ ಮಾಡ್ಕೊಳೋದಕ್ಕೆ ನಾನಿವತ್ತು ಒಂದು ಐಡಿಯಾ ತೋರಿಸ್ತೀನಿ. ಅದಕ್ಕೋಸ್ಕರ ನಿಮಗೆ ಸ್ವಲ್ಪ ಬೇಕು ಸೋಡಾ ಪುಡಿ, ಹಾಗೆ ನಿಂಬೆಹಣ್ಣು. ಇದಿಷ್ಟನ್ನೇ ಉಪಯೋಗಿಸಿ ಹೆಂಚಿನಲ್ಲಿರುವಂತಹ ಎಣ್ಣೆ ಜಿಡ್ಡನ್ನು ಹೇಗೆ ಕ್ಲೀನ್ ಮಾಡೋದು ಬನ್ನಿ ತೋರಿಸ್ತೀನಿ. ಮೊದಲಿಗೆ ಪಡ್ಡಿನ ಹೆಂಚಿನ ಒಳಗಡೆ ನೋಡಿ, ಈ ತರಹ ಒಂದೊಂದು ಬಟ್ಟಲ್ನಲ್ಲೂ ಸ್ವಲ್ಪ ಸ್ವಲ್ಪ ಸೋಡಾ ಪುಡಿನ ಹಾಕ್ತಾ ಹೋಗಿ. ಅದೇ ರೀತಿ ಸೈಡ್ನಲ್ಲೂ ಕೂಡ ಈ ತರಹ ಸೋಡಾ ಪುಡಿನ ಉದುರಿಸ್ಬೇಕು. ಪಡ್ಡು ಮಾಡೋವಾಗ ಹೀಗೆ ಸೈಡ್ನಲ್ಲೂ ಕೂಡ ಎಣ್ಣೆ ಸಿಡ್ದಿರುತ್ತೆ ನೋಡಿ, ಹಾಗಾಗಿ ಅಲ್ಲೂ ಸೋಡಾ ಪುಡಿಯನ್ನು ಹಾಕಬೇಕು. ಈಗ ಈ ಸೋಡಾ ಪುಡಿ ಮೇಲೆ ಸ್ವಲ್ಪ ಸ್ವಲ್ಪ ನಿಂಬೆ ರಸ ಹಾಕ್ತಾ ಹೋಗಿ. ನೋಡಿ, ಸೋಡಾ ಪುಡಿ ಮೇಲೆ ಹುಳಿ ಬಿದ್ದ ತಕ್ಷಣ ಅದು ಹೇಗೆ ಬುರುಗು ಬುರುಗು ಬರ್ತಾ ಇದೆ ಅಲ್ವಾ? ಈಗ ಇದರಲ್ಲಿ ಸ್ವಲ್ಪ ಸ್ವಲ್ಪ ನೀರು ಕೂಡ ಸೇರಿಸ್ತಾ ಹೋಗಬೇಕು. ನೀರು ಹಾಕಿದ ನಂತರ ಗ್ಯಾಸ್ ಆನ್ ಮಾಡಿ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆಗಬೇಕು. ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆದ ನಂತರ ಒಂದು ಸ್ಪೂನ್ನ ಬ್ಯಾಕ್ ಸೈಡ್ ಹಿಡಿಕೆ ಇರುತ್ತಲ್ವ, ಅದರಿಂದ ಈ ರೀತಿಯಾಗಿ ಉಜ್ಜುತ್ತಾ ಬನ್ನಿ. ನಿಂಬೆ ಹಣ್ಣಿನ ಹುಳಿ ಹಾಗೆ ಸೋಡಾ ಪುಡಿಯ ಮಿಶ್ರಣದಿಂದ ಇದರ ಮೇಲಿರುವ ಎಣ್ಣೆ ಜಿಡ್ಡು ಬಿಟ್ಕೊಳ್ಳುತ್ತಾ ಬರುತ್ತೆ. ನೋಡಿ, ಪಡ್ಡು ಹಾಕುವ ಬಟ್ಲಗಳು ಇರುತ್ತಲ್ಲ, ಅದ್ರ ಒಳಗಡೆ ಮಾತ್ರ ಅಲ್ಲ, ಸೈಡ್ನಲ್ಲಿ ಹತ್ತಿರುವಂತಹ ಎಣ್ಣೆ ಜಿಡ್ಡನ್ನು ಕೂಡ ಸ್ಪೂನ್ನಿಂದ ಉಜ್ಜುತ್ತಾ ಬನ್ನಿ. ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ನೋಡಿ ಹೇಗೆ ಅದು ಬಿಡ್ತಾ ಇದೆ ಅಂತ. ಹೀಗೆ ಮಾಡೋವಾಗ ನಿಧಾನವಾಗಿ ಹುಷಾರಾಗಿ ಮಾಡಿ, ಯಾಕೆಂದರೆ ಹೆಂಚು ಬಿಸಿ ಇರುತ್ತೆ, ಅದರಲ್ಲಿರೋ ನೀರು ಕೂಡ ಕುದೀತಾ ಇದೆ. ಈ ನೀರು ನೋಡಿದರೆ ಗೊತ್ತಾಗುತ್ತೆ ಅಲ್ವಾ ಎಷ್ಟೊಂದು ಜಿಡ್ಡು ಬಿಟ್ಕೊಂಡಿದೆ ಅಂತ. ಈಗ ಈ ನೀರನ್ನ ಚೆಲ್ಲಬೇಕು. ನೀರನ್ನು ಚೆಲ್ಲಿದ ನಂತರ ನೋಡಿ, ಸೈಡ್ನಲ್ಲಿ ಇನ್ನೇನಾದರೂ ಜಿಡ್ಡಿನಂಶ ಉಳಿದಿದ್ರೆ ಮತ್ತೊಮ್ಮೆ ಸ್ಪೂನ್ನಿಂದ ಸ್ವಲ್ಪ ತಿಕ್ಕಿ ಕ್ಲೀನ್ ಮಾಡ್ಕೋಬೇಕು. ಇಷ್ಟಾದ ಮೇಲೆ ನೋಡಿ, ಒಂದು ಚಿಕ್ಕ ಪೀಸ್ ನಿಂಬೆಹಣ್ಣನ್ನು ತಗೊಂಡು ಈ ತರಹ ಫೋರ್ಕಿಗೆ ಅದನ್ನು ಚುಚ್ಕೊಂಡು ಆಮೇಲೆ ಈ ಹೆಂಚು ಪೂರ್ತಿಯಾಗಿ ನಿಂಬೆಹಣ್ಣಿನ ಸಿಪ್ಪೆಯಿಂದ ತಿಕ್ತಾ ಬರಬೇಕು. ಹೆಂಚು ಬಿಸಿಯಾಗಿರುತ್ತಲ್ವ, ಅದರಿಂದ ನಿಂಬೆಹಣ್ಣಿನ ಸಿಪ್ಪೆನ ಕೈಯಲ್ಲಿ ಹಿಡ್ಕೊಂಡು ಉಜ್ಜೋಕೆ ಹೋದರೆ ಕೈ ಸುಡುತ್ತೆ. ಹಾಗಾಗಿ ಈ ತರಹ ಫೋರ್ಕ್ನಲ್ಲಿ ಹಿಡ್ಕೊಂಡು ಮಾಡಿದರೆ ಒಳ್ಳೆಯದು. ಇಷ್ಟಾದ ನಂತರ ನೋಡಿ, ಮತ್ತೆ ಸ್ವಲ್ಪ ನೀರನ್ನು ಹಾಕಿ ಕುದಿಯೋದಕ್ಕೆ ಬಿಡಿ. ನೋಡಿ, ಈಗ ಹುಳಿ ಜೊತೆಗೆ ನೀರು ಇಲ್ಲಿ ಕುದೀತಾ ಇದೆ.
ಈಗ ಗ್ಯಾಸ್ ಆಫ್ ಮಾಡಿ ಈ ನೀರನ್ನು ಸಿಂಕ್ನಲ್ಲಿ ಚೆಲ್ಲಿಬಿಟ್ಟು ನಂತರ ಪಾತ್ರೆ ತೊಳೆಯೋ ಲಿಕ್ವಿಡ್ ಅಥವಾ ವಿಮ್ ಸೋಪ್ ಇದನ್ನು ಯಾವುದನ್ನಾದರೂ ಉಪಯೋಗಿಸಿ ಈ ಹಂಚನ್ನು ಫೈನಲ್ ಆಗಿ ತೊಳಿಬೇಕು. ನೋಡಿ, ಮೊದಲಿಗೇನೆ ಕೇವಲ ಸೋಪು ಅಥವಾ ಪಾತ್ರೆ ತೊಳೆಯೋ ಲಿಕ್ವಿಡನ್ನು ಉಪಯೋಗಿಸಿ ತೊಳೆಯೋದ್ರಿಂದ ಪೂರ್ತಿಯಾಗಿ ಎಣ್ಣೆಯ ಜಿಡ್ಡಿನ ಅಂಶ ಹೋಗೋದಿಲ್ಲ. ಅದಕ್ಕಾಗಿ ಸೋಡಾ ಪುಡಿ ಮತ್ತು ನಿಂಬೆಹಣ್ಣನ್ನು ಉಪಯೋಗಿಸಿ ಮೊದಲಿಗೆ ತೊಳೆದು ಆ ನಂತರ ಸೋಪ್ನಿಂದ ತೊಳಿಬೇಕು. ನೀವು ಈ ಐಡಿಯಾನ ಫಾಲೋ ಮಾಡಿ ನೋಡಿ, ನಿಮ್ಮ ಪಡ್ಡಿನ ಹೆಂಚು ಕೂಡ ಎಣ್ಣೆ ಜಿಡ್ಡು ಪೂರ್ತಿಯಾಗಿ ಹೋಗಿ ಹೊಸತರಂತೆ ಕಾಣುತ್ತೆ. ಈ ರೀತಿ ಉಪಯೋಗವಾಗುವಂತಹ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ದಿನವೂ ನಿಮಗೆ ಸಿಗುತ್ತೆ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೇಗನ್ನಿಸ್ತು ಅನ್ನೋದು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈಗ ಪಡ್ಡಿನ ಹೆಂಚಿನಲ್ಲಿ ಸ್ವಲ್ಪವೂ ಎಣ್ಣೆ ಜಿಡ್ಡಿನ ಅಂಶ ಉಳಿದಿಲ್ಲ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಲ್ವಾ? ನೀವು ಕೂಡ ನೆಕ್ಸ್ಟ್ ಟೈಮ್ ಇದೇ ಥರ ಕ್ಲೀನ್ ಮಾಡಿ. ಸರಿ, ಹಾಗಿದ್ರೆ ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.